ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, 2025ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಒಂದು ಚಂದ್ರಗ್ರಹಣ ಸಂಭವಿಸ್ತಾ ಇದೆ. ಇದ್ರ ಬಗ್ಗೆನೇ ಮಾತಾಡ್ತಾ ಇರೋದು ಈ ಒಂದು ವಿಡಿಯೋದಲ್ಲಿ. ನೋಡಿ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಏನಾದರೂ ಅಂಗವಿಕಲ ಆಗಿತ್ತಂದ್ರೆ, ನಿಮ್ಮ ಮನೆಯಲ್ಲಿ ಏನಾದರೂ ವೃದ್ಧರಿದ್ದಾರಂದ್ರೆ, ನಿಮ್ಮ ಮನೆಯಲ್ಲಿ ಏನಾದರೂ ಮಕ್ಕಳಿದ್ರಂದ್ರೆ, ಅದೇ ರೀತಿಯಾಗಿ ಗರ್ಭಿಣಿ ಮಹಿಳೆಯರಿದ್ರಂದ್ರೆ ವಿಡಿಯೋ ಕೊನೆ ತನಕ ನೋಡಿ, ನಿಮಗೆ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಆಗತ್ತೆ. ಅದೇ ರೀತಿಯಾಗಿ ಯಾವ ಒಂದು ರಾಶಿದವ್ರಿಗೆ ಲಾಭ ಇದೆ, ಯಾವ ಒಂದು ರಾಶಿದವ್ರಿಗೆ ನಷ್ಟ ಇದೆ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಅದೇ ರೀತಿಯಾಗಿ ಯೂಟ್ಯೂಬ್ದಲ್ಲಿ ಈಗಾಗಲೇ ಹಲವಾರು ಜನ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದಾರೆ, ಹಲವಾರು ಜನ ವಿಡಿಯೋ ಕೂಡ ನೋಡಿರ್ತಾರೆ, ಅವ್ರು ತಿಳಿಸ್ಕೊಟ್ಟಿದ್ದಾರೆ. ಬರುವಂತ ಹುಣ್ಣಿಮೆ ದಿನ ಅಂದ್ರೆ ಇವತ್ತು ಹುಣ್ಣಿಮೆ ಇದೆಯಲ್ಲ, ಇವತ್ತೇ ನಿಮಗೆ ಚಂದ್ರಗ್ರಹಣ ಇದೆ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದಾರೆ. ನೋಡಿ ಸ್ನೇಹಿತರೆ, ಇದರ ಹಿಂದಿರುವಂತ ರಹಸ್ಯನೇ ಬೇರೆ ಇದೆ, ಅದನ್ನೇ ನಿಮ್ಮ ಮುಂದೆ ಸಂಪೂರ್ಣ ತಿಳಿಸ್ಕೊಡ್ತಾ ಇರೋದು. ಗರ್ಭಿಣಿ ಮಹಿಳೆಯರು ತುಂಬಾ ಅಂದ್ರೆ ತುಂಬಾ ಡೇಂಜರ್ನಲ್ಲಿರುವಂತ ಪರಿಸ್ಥಿತಿ ಇದೆ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಅಂಗವಿಕಲದವರಿಗೆ ತುಂಬಾ ಡೇಂಜರ್ ಇದೆ. ಈ ಒಂದು ಮಹಿಳಾ ಅಭ್ಯರ್ಥಿ ಆಗ್ಬೋದು, ಈ ಮಕ್ಕಳಾಗ್ಬೋದು, ಅದೇ ರೀತಿಯಾಗಿ ವೃದ್ಧರಿಗೆ ಸಂಬಂಧಪಟ್ಟಂತೆ ಹೊರಗಡೆ ಹೋಗಬಾರ್ದು ಅಂತ ಹೇಳಿ ತಿಳಿಸ್ಕೊಟ್ಟಿದ್ದಾರೆ. ಆದ್ರೆ ಇದರ ಹಿಂದಿರುವಂತ ರಹಸ್ಯನೇ ಬೇರೆ, ಅದನ್ನ ಸಂಪೂರ್ಣ ತಿಳಿಸ್ಕೊಡ್ತಾ ಇರೋದು. ವಿಡಿಯೋ ಕೊನೆ ತನಕ ನೋಡಿ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬಾ ಹೆಲ್ಪ್ ಆಗತ್ತೆ. ಮತ್ತು ನಿಮ್ಮೊಂದು ಸ್ನೇಹಿತರಿಗೆ ಶೇರ್ ಮಾಡಿ, ಹೆಲ್ಪ್ ಆಗತ್ತೆ. ನೋಡಿ ಸ್ನೇಹಿತರೆ, ಇದು 2022ರಲ್ಲಿ ಬಂದಿತ್ತಂತೆ. 2022ರ ನಂತರವಾಗಿ 2025ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಚಂದ್ರಗ್ರಹಣ ಸಂಭವಿಸಲಿದೆ ಅಂತೇಳಿ ನೀವು ಕೇಳಿರ್ತಾರ. ಈಗಾಗಲೇ ಹಲವಾರು ಜನ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದಾರೆ. ಆದ್ರೆ ಇದರ ಹಿಂದಿನ ರಹಸ್ಯನೇ ಬೇರೆ ಇದೆ. ಅಂದ್ರೆ ಇದೇನಿದೆ ಅಲ್ಲ, ಫೆಬ್ರವರಿ 13ನೇ ತಾರೀಕು 14ನೇ ತಾರೀಕು ಈ ಒಂದು ಚಂದ್ರಗ್ರಹಣ ಇದೆ ಅಂತ ಹೇಳ್ತಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಹುಣ್ಣಿಮೆ ಇದೆ ಅಲ್ಲ, ಇವತ್ತು ರಾತ್ರಿನೇ ನಿಮಗೆ ಚಂದ್ರಗ್ರಹಣ ಇದೆ ಅಂತ ಹೇಳ್ತಿದ್ದಾರೆ. ಸಮಯ 12 ಗಂಟೆಯಿಂದ ಮುಂಜಾನೆ 7 ಗಂಟೆ ತನಕ ನಿಮಗೆ ಚಂದ್ರಗ್ರಹಣ ಇದೆ ಅಂತ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ತನಕ ಏನ್ ಕೇಳಿದ್ರಲ್ಲ, ಇದು ಪಕ್ಕಾ ಸುಳ್ಳು ಸುದ್ದಿ ಆಗಿರತ್ತೆ. ಹೌದು ವೀಕ್ಷಕರೇ, ಏನು ಉರ್ಫಾಟ್ ಹೇಳ್ತಿದ್ದಾನಂತ ಅನ್ನಕ್ ಹೋಗ್ಬೇಡಿ. ಇಲ್ಲಿ ತನಕ ನಾವು ಕೇಳಿದ್ದೀವಿ, ಅವ್ರು ಬೇರೆ ರೀತಿಯಾಗಿ ಹೇಳಿದ್ರು, ಇಲ್ಲಿ ತನಕ ನಾವು ಕೇಳಿದ್ವಿ, ಅವ್ರು ಬೇರೆ ರೀತಿಯಾಗಿ ಹೇಳಿದ್ರು ಅನ್ನಕ್ ಹೋಗ್ಬೇಡಿ. ನೋಡಿ ಸ್ನೇಹಿತರೆ, ಈ ಒಂದು ಚಂದ್ರಗ್ರಹಣ ಯಾವಾಗಿದೆ ಅಂದ್ರೆ ಇದು ಮಾರ್ಚ್ 13ನೇ ತಾರೀಕು ಚಂದ್ರಗ್ರಹಣ ಇದೆ. ಇದು ಫೆಬ್ರವರಿ ಇದೆ. ಫೆಬ್ರವರಿ ತಿಂಗಳಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಚಂದ್ರಗ್ರಹಣ ಇಲ್ವೇ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ, ಭಾರತದಲ್ಲಿ ಅಂತೂ ಯಾವುದೇ ಚಂದ್ರಗ್ರಹಣ ಇಲ್ವೇ ಇಲ್ಲ. ಅದು ಕೂಡ ಮಾರ್ಚ್ 13ನೇ ತಾರೀಕು ಭಾರತದಲ್ಲಿ ಚಂದ್ರಗ್ರಹಣ ಇಲ್ಲ, ಇದೊಂದು ಅರ್ಥ ಮಾಡ್ಕೊಳ್ಳಿ. ಇದು ಕೂಡ ಮಾರ್ಚ್ 13ನೇ ತಾರೀಕು ಮತ್ತು 14ನೇ ತಾರೀಕು ಏನಿದೆ ಅಲ್ಲ, ರಾತ್ರಿದಿಂದ ಮುಂಜಾನೆವರೆಗೆ ಈ ಒಂದು ಚಂದ್ರಗ್ರಹಣ ಇರತ್ತೆ. ಈ ಒಂದು ಬರುವಂತ ಫೆಬ್ರವರಿ 13ನೇ ತಾರೀಕು 14ನೇ ತಾರೀಕು ಯಾವುದೇ ಚಂದ್ರಗ್ರಹಣ ಇರೋದಿಲ್ಲ, ಆರಾಮಾಗಿರ್ಬೋದು. ಕೆಲವು ಜನ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದಾರೆ, ನಾನು ಕೂಡ ತಿಳಿಸ್ಕೊಡ್ಬೇಕಂತೇಳಿ ಜಾಗೃತಿ ವಿಡಿಯೋ ಅಂತೇಳಿ ನಾನು ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದು. ಕೆಲವು ಜನ ತುಂಬ ಅಂದ್ರೆ ತುಂಬ ಪಶ್ಚಾತ್ತಾಪ ಪಡ್ತಾ ಇರ್ತಾರೆ. ಯಾಕಂದ್ರೆ ಪಾಪ ನಾಳೆ ಇವತ್ತು ಚಂದ್ರಗ್ರಹಣ ಇದೆ, ಇವತ್ತು ಕೆಲವು ಜನ ಅಂದ್ರೆ ನಿದ್ದೆನೆ ಮಾಡ್ತಾರಲ್ಲ. ಯಾಕಂದ್ರೆ ಚಂದ್ರಗ್ರಹಣ ಇದೆ ಅಲ್ಲ, ಗರ್ಭಿಣಿ ಮಹಿಳೆ ಅಂತೂ ಮುಗ್ದ ಹೋಯ್ತು. ಪಾಪ ಅವರು ಹೊರಗಡೆ ಹೋಗಬಾರ್ದು, ಅದೇ ರೀತಿಯಾಗಿ ಊಟ ಮಾಡಬಾರ್ದು, ಅದೇ ರೀತಿಯಾಗಿ ನೀರು ಸೇವನೆ ಮಾಡಬಾರ್ದು, ಈ ರೀತಿಯಾಗಿ ಹಲವಾರು ಕಾರಣ ಇದಾವೆ. ಅದಕ್ಕೆ ಸಂಬಂಧಪಟ್ಟಂತೆ ಅದೇನಾದರೂ ಕೆಲವು ಜನ ಮಾಡೋದಿಲ್ಲ ಈಗ. ಅದೇ ಒಂದು ಕಾರಣಕ್ಕೆ ಆ ರೀತಿಯಾಗಿ ಪರಿಸ್ಥಿತಿ ತಪ್ಪು ಬಾ ಅಂತ ಹೇಳಿ ನಾವು ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದು. ಈಗೇನು ಚಂದ್ರಗ್ರಹಣ ಇದೆಯಲ್ಲ, ಇದು ನಮ್ಮ ಒಂದು ಭಾರತದಲ್ಲಿ ಕೂಡ ಇಲ್ಲ, ಅದೇ ರೀತಿಯಾಗಿ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಕೂಡ ಇಲ್ಲ. ಈಗ ಫೆಬ್ರವರಿ 13ನೇ ತಾರೀಕು, ಇವತ್ತು ಹುಣ್ಣಿಮೆ ಅಲ್ಲ, ಇವತ್ತು 12ನೇ ತಾರೀಕು, ಇವತ್ತು ಕೂಡ ನಮ್ಮ ಒಂದು ಕರ್ನಾಟಕ ರಾಜ್ಯ ಭಾರತದಲ್ಲಿ ಚಂದ್ರಗ್ರಹಣ ಇರೋದಿಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಯಾವಾಗಿದೆ ಅಂದ್ರೆ ಮಾರ್ಚ್ 13ನೇ ತಾರೀಕು 14ನೇ ತಾರೀಕು ಅಂದಿದೆ. ಅಂದು ಕೂಡ ನಮ್ಮ ಒಂದು ಭಾರತದಲ್ಲಿಲ್ಲ ಮತ್ತು ಕರ್ನಾಟಕ ರಾಜ್ಯದಲ್ಲೇ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಕೆಲವು ಜನ ಯೂಸ್ಗೋಸ್ಕರ ಈ ರೀತಿ ವಿಡಿಯೋ ಮಾಡಿ ತಿಳಿಸ್ಕೊಡ್ತಿದ್ದಾರೆ. ನೀವು ಮನೆಯಿಂದ ಹೊರಗಡೆ ಹೋಗಬೇಡಿ, ರಾತ್ರಿ ಸಮಯದಲ್ಲಿ ಹೊರಗಡೆ ಹೋಗಬೇಡಿ, ಗರ್ಭಿಣಿ ಮಹಿಳೆಯರು ಈ ರೀತಿಯಾಗಿ ಮಾಡ್ಕೊಳ್ಳಿ, ಇಷ್ಟು ಡೇಂಜರ್ ಇದೆ, ಅದೇ ರೀತಿಯಾಗಿ ಇಷ್ಟೊಂದು ನಷ್ಟ ಇದೆ, ಇಷ್ಟು ಲಾಭ ಇದೆ ಅಂತ ಹೇಳ್ತಿದ್ದಾರೆ. ಅಂಥ ಒಂದು ಮಾಹಿತಿ ಯಾರು ಕೂಡ ನಂಬಬೇಡಿ. ನಿಮ್ಮ ಒಂದು ಸ್ನೇಹಿತರಿಗೆ ವಿಡಿಯೋ ಶೇರ್ ಮಾಡಿ, ಇದು ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಆದಷ್ಟು ಇಂಥ ಒಂದು ಮೂಢನಂಬಿಕೆಗಳಿಗೆ ನಿಮ್ಮ ಒಂದು ಕಿವಿ ಕೊಡೋಕೆ ಹೋಗಬೇಡಿ. ನೀವು ಆರಾಮಾಗಿ ರಾತ್ರಿ ಮಲ್ಕೊಳ್ಳಿ, ಆರಾಮಾಗಿ ಊಟ ಮಾಡಿ, ಆರಾಮಾಗಿ ನೀರು ಕುಡೀರಿ, ಆರಾಮಾಗಿರ್ಬೋದು. ಇದು ಫೆಬ್ರವರಿ ಇವತ್ತು ಹುಣ್ಣಿಮೆ ಇದೆ ಅಂತೇಳಿ ತುಂಬ ಜನ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದಾರೆ, ಚಂದ್ರಗ್ರಹಣ ಇದೆ ಇದೆ ಅಂತೇಳಿ. ಆದರೆ ಚಂದ್ರಗ್ರಹಣ ಇವತ್ತು ಇಲ್ಲ, ಇದೊಂದು ಅರ್ಥ ಮಾಡ್ಕೊಳ್ಳಿ. ಮಾರ್ಚ್ 13ನೇ ತಾರೀಕು 14ನೇ ತಾರೀಕು ಇದೆ. ಆದರೆ ಬಟ್ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಭಾರತದಲ್ಲಿ ಆ ಒಂದು ಚಂದ್ರಗ್ರಹಣ ಇರೋದಿಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇಲ್ಲಿ ತನಕ ವಿಡಿಯೋ ತಿಳಿಸ್ಕೊಟ್ಟಿದ್ದು ವ್ಯರ್ಥ ಆಗಲ್ಲ ಅನ್ಕೋತೇನೆ. ಯಾಕಂದ್ರೆ ನಿಮಗೆ ಜಾಗೃತಿ ಇರಲಿ ಅಂತ ಹೇಳಿ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿರೋದು. ಕೆಲವು ಜನ ಅರ್ಧಕ್ಕರ್ಧ ಅಂದ್ರೆ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಮಲ್ಕೋದಿಲ್ಲ ಇವತ್ತು. ಅದೇ ಒಂದು ಕಾರಣಕ್ಕಾಗಿ ಆರಾಮಾಗಿ ಮಲ್ಕೋರಿ, ಆರಾಮಾಗಿ ಊಟ ಮಾಡಿ, ಆರಾಮಾಗಿ ನಿಮ್ಮ ಕೆಲಸ ನೀವು ಮಾಡ್ಬೋದು.